ಮಾವಿನಕಾಯಿ.
ಅರೆ, ಮಾವಿನಕಾಯಿ ಅವನ?
ತಿಂದ್ರೆ ತಿಂತಾನೇ ಇರ್ತೀರಾ, ಖಾಲಿ ಆಗೋದೇ ಗೊತ್ತಾಗೋದಿಲ್ಲ. ಮಾವಿನಕಾಯಿ ಮಾವಿನಕಾಯಿ, ಬೇಗ ಬೇಗ ಬನ್ನಿ, ಎಲ್ಲ ಖಾಲಿ ಆಗೋಗುತ್ತೆ, ಬೇಗ ಬೇಗ ಬನ್ನಿ. ಹುಳಿ ಹುಳಿ ಮಾವಿನಕಾಯಿ. ಏನಮ್ಮ, ಮಾವಿನಕಾಯಿ ಬೇಕಾ?
ಹಾ ಅಣ್ಣವ್ರೆ, ಬೇಕಿತ್ತು. ಹೇಗೆ ಮಾವಿನಕಾಯಿ ಕೆಜಿ?
ಕೆಜಿ 70 ರೂಪಾಯಿ ಕಣಮ್ಮ. ಹಾಕ್ಲೇ ನಾನು ಕೆಜಿ?
ಅಯ್ಯಯ್ಯಯ್ಯಯ್ಯ, ನೀನೊಳೆ 70 ರೂಪಾಯಿ ಅಂತ ಹೇಳ್ತೀಯಲ್ಲ, ಹಾಂ, ಹಾಕೊಡ 50 ರೂಪಾಯಿಗೆ. ಅರೆ ನೀನಾ? ಹೌದು ಕಾವ್ಯಕ್ಕ, ನಾನೇ. ಇನ್ಯಾರು ಅನ್ಕೊಂಡೆ? ಯಾರಿಲ್ಲ ಸರೋಜಿ. ಏನ್ ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟಿದ್ಯಾ? ಸುಮ್ಮನೆ ಇಲ್ಲೇ ಅಂಗಡಿ ತಕ್ ಬಂದಿದ್ದೆ, ಹಂಗೆ ನೀನನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನ್ ಮಾವಿನಕಾಯಿ ತಂತಿದ್ದ? ಕಣೆ ಸರೋಜಿ, ಯಾಕೆ ಹುಳಿ ತಿನ್ಬೇಕು ಅಂತ ಅನಿಸಿತ್ತು ಕಣೆ, ಅದಕ್ಕೆ ಅದೇ ಟೈಮ್ಗೆ ಮಾವಿನಕಾಯಿ ಒಂದು ಬರ್ತಿದ್ನಲ್ಲ, ಅದಕ್ಕೆ ಕರೆದು ನಿಲ್ಲಿಸ್ದೆ. ನಾನೇನು ಕರೆದು ನಿಲ್ಲಿಸ್ಲಿಲ್ಲ, ಅವರೇ ಈ ಕಡೆ ಬರ್ತಾ ಇದ್ರು, ನಿಲ್ಲಿಸ್ದೆ. ಹೋಲಿ ಬಿಡಕ್ಕ, ತಗ ತಗ, 1 ಕೆಜಿ 2 ಕೆಜಿ ತಗ, ಪಾಪ ಅಣ್ಣ 50 ರೂಪಾಯಿ ಮಾಡ್ಕೊಡ್ತಾರೆ.
ಏ ಹೇಳಕ್ಕೂ, 50 ರೂಪಾಯಿ ಅಂದರೆ ನಮಗೆ ಎಲ್ಲಿ ಇದೇ? ನಾವು ಬೆಳೆದಿರೋದಾ? ಅಲ್ಲ, ನಾವು ದುಡ್ಡು ಕೊಟ್ಟು ತಗೊಬಂದೇ ಮಾರೋದು. ನೀನೊಳ್ಳೆ ಚೆನ್ನಾಗಿ ಹೇಳ್ದಪ್ಪ.
ಹೇಳಣ್ಣ, ನೀವು ಮಾರ್ಕೆಟ್ಗೆ ಹೋಗಿ ಎಷ್ಟು ಕೊಟ್ಟು ದುಡ್ಡು ಕೊಟ್ಟು ತತ್ತೀರ ಅಂತ ನನಗೆ ಗೊತ್ತಿಲ್ವಾ? ಕೊಡು ಇರ್ಲಿ, ನಮ್ಮ ಕಾವ್ಯಕ್ಕ ಈಗ ಬಸ್ರಿ ಬಸ್ರಿ ಏನ್ಸ್ ಬೈಕೆ ತೀರ್ಸ್ಬಾರ್ದಾ? ಏ ಕೊಡೋಣ, 50 ರೂಪಾಯಿ ಮಾಡಿಕೊಡು.
ಇಲ್ಲ ಅಕ್ಕ, ನಮಗೂ ಅಷ್ಟು ಲಾಭ ಇಲ್ಲ. ನಾವು ಕೊಟ್ಟಿರೋದಕ್ಕೆ ನಾವು ಸ್ವಲ್ಪನಾದ್ರೂ ಲಾಭ ಇಟ್ಕೊಬೇಕಲ್ವ? ಅಷ್ಟು ದೂರ ಹೋಗಿ ತಗೊಂಬರ್ತೀವಿ ಮಾರ್ಕೆಟ್ಗೆ ಹೋಗಿ. ಹಾಂ, ಇಷ್ಟು ಬಿಸಿಲಲ್ಲಿ ಆಗಲಿ ಮಳೆ ಆಗಲಿ ಗಾಡೀಲಿ ತಳ್ಳೋ ಗಾಡೀಲಿ ತಳ್ಕೊಂಡು ಹೋಗ್ಬೇಕು. ಎಷ್ಟು ಕಾಲು ನೋವು ಬರ್ತದೆ. ಹಾಂ, ನನಗೇನು ವಯಸ್ಸಿನ ಹುಡುಗನ ನಾನು? ಹೇಳಕ್ಕ ಆಗೋದಿಲ್ಲ ಕಣಕ್ಕ, 50 ರೂಪಾಯಿಗೆಲ್ಲ ಆಗಲ್ಲ.
ಏ ಕೊಡೋಣ, ಏನಾಗಲ್ಲ ಕೊಡೋಣ ನೀನೊಳೆ. ಏ ಇವಾಗ ಅಣ್ಣ ಅಣ್ಣ ಅಂತ ಕರಿತಿದ್ದೀನಪ್ಪ, ನೀನ್ ತಂಗಿಗೆ ಇಷ್ಟು ಮಾಡಲ್ವಾ ನೀನು? ಪಾಪ ನಮ್ಮ ಕಾವ್ಯಕ್ಕ ತಿನ್ಬೇಕಂತ ಆಸೆ ಪಡ್ತೈತೆ. ಏ ಕೊಡೋಣ.
ಏನು ಯಮ್ಮ, ಮಾತಲ್ಲೇ ಬೆಣ್ಣೆ ಹಚ್ತದಪ್ಪ. ಏನು ಹೇಳಂಗಿಲ್ಲ ಬಿಡಂಗಿಲ್ಲ, ಎಲ್ಲ ನನಗೆ ಲಾಸೆ. ಇವತ್ತದು ಯಾರ ಮಕ ನೋಡ್ಬಿಟ್ಟು ಬಂದು ಬೆಳಿಗ್ಗೆ ಬೆಳಿಗ್ಗೆನೆ ಚೌಕಾಸಿ ಮಾಡೋ ಗಿರಾಕಿ ಸಿಕ್ಬಿಡ್ತು.
ಅಯ್ಯೋ ಹೇಳಣ್ಣ, ಅದು ಏನು ಯೋಚನೆ ಮಾಡ್ತಿದ್ಯಾ ನೀನೊಳೆ? ವ್ಯಾಪಾರ ಮಾಡ್ಬಿಟ್ಟು ಹೋಗೋದ್ಬಿಟ್ಟು ಬೇಗ ಬೇಗ, ಇನ್ನು ಊರೆಲ್ಲ ತಿರ್ಗಾಡ್ಬೇಕು ನೀನು, ಎಷ್ಟು ನೋವು ಬರೋಣ ಕಾಲು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋದ್ಬಿಟ್ಟು ಬೇಗ ಕೊಡು. ಹಾಕು, 2 ಕೆಜಿ ಹಾಕು. ಏ ಬೇಡ ಬಿಡೆ ಸರೋಜಿ, 1 ಕೆಜಿ ಸಾಕು. ಅಯ್ಯ ಸುಮ್ಮನಿರಕ್ಕ ನೀನು, ಹಾಕೊಡ್ತಾರೆ ಸುಮ್ಮನಿರು. ಒಂಚೂರು ಕಮ್ಮಿ ಮಾಡ್ಕೊಂಡ್ರೆ ಊರಲ್ಲೆಲ್ಲ ತಗೊಂತಾರಪ್ಪ. ಹಿಂಗೆ ಏಕ್ತಮ್ಮಂತ ರೇಟ್ ಜಾಸ್ತಿ ಹೇಳ್ಬಿಟ್ರೆ ಯಾರು ತಗೋತಾರೆ ಹೇಳು? ಹಿಂಗೆ ಓಡಾಡಿ ಓಡಾಡಿ ಸುಸ್ತಾಗಿ ವಾಪಸ್ ಹೋಗ್ಬೇಕಷ್ಟೇ ಮನೆಗೆ. ನಿಂಗೆ ಗೊತ್ತಿಲ್ಲ ನಮ್ಮ ಹಳ್ಳಿ ಜನಗಳ ಸವಾಸ. ಕೊಡೋಣ, ನೀ ಕೊಡೋಣ 2 ಕೆಜಿನ.
ಒಳ್ಳೆ ಗಿರಾಕಿ ಆಯ್ತಪ್ಪ ನನಗೆ. ಹ್ಞೂ ಆಯ್ತಿರಿ, ಕೊಡ್ತೀನಿ, ಇನ್ನೇನು ಮಾಡೋದು, ಬಸ್ರಿ ಅಂತ ಬೇರೆ ಹೇಳ್ತಿದ್ದೀರ. ಹ್ಞೂ ತಳವ ತಗೋ, ಇದ್ರಲ್ಲಿ 2 ಕೆಜಿ ಅದೇ.
ಏ ಇದೇ ನಾನು ಬರೀ 5-6 ಕೊಟ್ಟಿದ್ಯಾ 2 ಕೆಜಿ ಅಂದರೆ?
ಹ್ಞೂ ಕಣಮ್ಮ, ಮೂರೇ ಮೂರು ಕಾಯಿನೇ 1 ಕೆಜಿ ಬಂದ್ಬಿಡ್ತದೆ ನೋಡಿ. ಕಾಯಿ ನೋಡಿ ಎಷ್ಟು ದಪ್ಪವೆ.
ಏ ಬಿಡೋಣ, ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ, ಏನೋ ಒಂದೆರಡು ಜಾಸ್ತಿ ಸೇರ್ಸ್ಕೊಡ್ಬೇಕಪ್ಪ.
ಬಿಡಮ್ಮ, ನೀನು ಒಳ್ಳೆ ಚೆನ್ನಾಗಿ ಹೇಳ್ದೆ, ನಮ್ಮ ವ್ಯಾಪಾರ ಆದಂಗೆ ಹಿಂಗೆ.
ಸರಿ ಬಿಡಿ ಅಣ್ಣ, ಆಯ್ತು ಇರಿ, ನಾನು ದುಡ್ಡು ಕೊಡ್ತೀನಿ, ತಗೊಳ್ಳಿ.
ಹ್ಞೂ ಕಣವ, ಆಯ್ತು. ಏನಿದು 10 ರೂಪಾಯಿ ನೋಟವೇ?
ಹೌದು, ಚಿಲ್ಲರೆ ದುಡ್ಡಿತ್ತು, ಅದನ್ನೇ ಕೊಟ್ಟೆ. ನಿಮ್ಗೆ ಏನ್ಕಾದ್ರೂ ಆಗುತ್ತೆ ಬಿಡಿ, ಬೇರೆಯವ್ರಿಗೆ ಚಿಲ್ಲರೆ ಗಿಲ್ರೆ ಕೊಡೋದಕ್ಕೆ.
ಹ್ಞೂ ಆಗ್ತದೇನು ತೊಂದರೆ ಇಲ್ಲ. ಆಯ್ತು, ಇನ್ನೇನಾದರೂ ಬೇಕಾದ್ರೆ ಹೇಳವ. ಮುಂದಿನ ವಾರ ಬರ್ಲ ತಾಂತೀರಾ?
ಬಾರೋಗಣ, ತಗೊಳ್ದೆ ಇನ್ನೇನು ಮಾಡ್ತಾರೆ, ಹೋಗ್ರಿ. ನಮ್ಮ ರಾಮಣ್ಣ ಇದ್ಬಿಟ್ಟಿದ್ರೆ 4 ಕೆಜಿ ತಾಂಬಿಟ್ಟಿರೋರು. ರಾಮಣ್ಣ ಇಲ್ಲ ಕೆಲ್ಸಕ್ಕೆ ಹೋಗೈತೆ, ಅದಕ್ಕೆ ಬರೀ 2 ಕೆಜಿ ತಾಂತಿರೋದು. ಹಾಂ
ಹ್ಞೂ ಸರಿ ನಕ್ಕು, ಆಯ್ತು ಬರ್ತೀನಿ. ಮಾವಿನಕಾಯಿ ಮಾವಿನಕಾಯಿ, ಹುಳಿ ಹುಳಿ ಮಾವಿನಕಾಯಿ.
ಬಾರೆ ಸರೋಜಿ, ಕುತ್ಕೋ ಬಾ. ನೀನು ಒಂದೆರಡು ಮಾವಿನಕಾಯಿ ತಗೊಂಡೋಗುವಂತೆ. ಅಯ್ಯೋ ಇಲ್ಲಿ ಬಿಡಕ್ಕ, ಆದ್ರೂ ನೀನು ಬಲವಂತ ಮಾಡ್ತೀಯ ಅಂತ ಒಂದೆರಡು ಮೂರ ತಗೊಂಡೋಗ್ತೀನಪ್ಪ. ಮನೇಲಿ ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರ್ತದೆ. ನಮ್ಮ ಮನೇಲಿ ಐತಲ್ಲ ಮುದುಕಿ, ಅದಕ್ಕೆ ಉಪ್ಪಿನಕಾಯಿ ಅಂದ್ರೆ ಭಾಳ ಇಷ್ಟ ನೋಡು. ನನಗೂ ಇಷ್ಟ, ನನ್ನ ಗಂಡಗಂತೂ ಪಂಚಪ್ರಾಣ ಮಾವಿನಕಾಯಿ ಉಪ್ಪಿನಕಾಯಿ ಅಂದ್ರೆ. <laughs> ಆಯ್ತಾಯ್ತು, ತಗೊಂಡೋಗುವಂತೆ ಬಿಡು. ಮತ್ತೆ ಇನ್ನೇನೇ ಸಮಾಚಾರ? ಮತ್ತೆ ಈ ತಿಂಗಳು ಚೀಟಿ ದುಡ್ಡು ಇಸ್ಕೊಳಲ್ವಾ? ಕಣಕ್ಕ, ಇಸ್ಕೊಬೇಕು. ಅವರು ಅಯ್ಯಪ್ಪ ಇದಾರಲ್ಲ ಚೀಟಿ ಕಟ್ಸ್ಕೊಳ್ಳೋರು, ಅಯ್ಯಪ್ಪಗೆ ಒಂಚೂರು ಹುಷಾರಿಲ್ವಂತೆ, ಅದಕ್ಕೆ ಇವತ್ತು ಬರಲ್ಲ ನಾಳೆಗೆ ಬರ್ತೀನಿ ಅಂದ. ಇಲ್ಲ ಅಂದಿದ್ರೆ ಇವತ್ತು ಎಲ್ಲರೂ ನಮ್ಮ ಮನೆ ತಕ್ಕ ಬರ್ಬೇಕಿತ್ತು. ಇಲ್ಲ ಅಂದರೆ ಎಲ್ಲನ ಸಂಘ ಮಾಡೋಕ್ಕೆ ಎಲ್ಲನ ಮಾಡ್ಬೇಕಿತ್ತು, ನೋಡ್ಬೇಕಿತ್ತು ಜಾಗನ. ಅಲ್ಲ ಕಣೆ ಸರೋಜಿ, ನಮ್ಮನೆ ಮುಂದೆನೆ ತುಂಬ ದೊಡ್ಡ ಜಾಗ ಇದೆಯಲ್ಲ, ಎಲ್ಲ ಇಲ್ಲೇ ಬಂದ್ರೆ ಆಗಲ್ವಾ? ಈ ಬರ್ಬೋದಕ್ಕ, ಈ ಅದು ಏನು ಮಾಡ್ತಾರಪ್ಪ ಹಳ್ಳಿ ಹೆಂಗಸ್ರು ಗೊತ್ತಿಲ್ಲ ನನಗೆ. ನಾನಾದರೆ ಬಂದ್ಬಿಡ್ತೀನಿ, ಅವೆಲ್ಲ ಬರಬೇಕಲ್ಲ ಮುಂಡೆವು. ಹೌದಾ, ಹೋಗ್ಲಿ ಬಿಡೆ. ಅಲ್ಲ, ನಾನು ಇಂಥ ಸಮಯದಲ್ಲಿ ಅಷ್ಟು ದೂರೆಲ್ಲ ಬರೋಕ್ಕಾಗಲ್ವಲ್ಲ, ಅದಕ್ಕೆ ಹೇಳ್ದೆ. ಹೌದಲ್ಲಕ್ಕ, ಇರು ನಾನು ಮಾತಾಡಿ ನೋಡ್ತೀನಿ ಎಲ್ಲರ ಹತ್ರ. ನಿಮ್ಮನೆ ತಾವಿಲ್ದಿದ್ರು ಇಲ್ಲೇ ಮನೆಗೆ ಹತ್ರ ಆಗೋ ಥರ ಎಲ್ಲ ನಾನು ನೋಡ್ತೀನಿ. ಹಾಂ ಹೂನೆ, ಹಾಗೆ ಮಾಡು. ಮತ್ತೆ ರಾಮಣ್ಣ ಕೆಲ್ಸಕ್ಕೆ ಹೋಯ್ತಾ? ಹೂನೆ, ಬೆಳಗ್ಗೆನೆ ಹೋಗ್ಬಿಟ್ರು. ಹೋಲಿ ಬಿಡಕ್ಕ. ಅಕ್ಕ, ಈ ಮಾವಿನಕಾಯಿನ ಉಪ್ಪಿನಕಾಯಿ ಹಾಕ್ತೀಯಾ ಇಲ್ಲ ಈ ಗೊಜ್ಜಿಗಿಜ್ ಮಾಡ್ತೀಯ, ಇಲ್ಲ ಹಂಗೆ ಉಪ್ಪು ಖಾರಕ್ಕ ತಿಂತೀಯಾ? ಯಾಕೆಂದ್ರೆ ಇವಾಗ ಬಸ್ರಿ ಬೇರೆ ಅಲ್ವಾ, ನಿನ್ನ ಕೈಲಿ ಉಪ್ಪಿನಕಾಯಿ ಹಾಕಕ್ಕಾಗ್ತದೋ ಇಲ್ವೋ ಘಾಟು, ಅದಕ್ಕೆ ಬೇಕಾದ್ರೆ ನಾನೇ ಹಾಕ್ಕೊಡ್ತೀನಿ, ನನಗೆ ಕೊಟ್ರೆ. ಉಕ್ಕಣೆ, ಉಪ್ಪಿನಕಾಯಿ ನನಗೆ ಇಷ್ಟ, ಆದರೆ ಹಾಕೋದಕ್ಕೆ ಟೈಮಲ್ಲಿ ಘಾಟೆ ಅಲ್ವಾ, ಖಾರ ಎಲ್ಲ ಹಾಕಬೇಕು. ಸರಿ, ಒಂದು ಕೆಲಸ ಮಾಡು, ಹಾಕ್ಕೊಡ್ತೀಯಾ? ಅಯ್ಯೋ ಹೂ ಕೊಡಕ್ಕ, ನೀನು ಹೇಳೋದು ಹೆಚ್ಚ ನಾನು ಮಾಡೋದು ಹೆಚ್ಚ ಇಲ್ಲ. ಕೊಡು ಕೊಡು, ನಾನು ಮನೆಗೆ ಹೋಗಿ ಉಪ್ಪಿನಕಾಯಿ ಹಾಕ್ಬಿಟ್ಟು ಒಂದಿನ ಸಾಕು, ಉಪ್ಪಿನಕಾಯಿ ಹಾಕಿ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ತಂದು ಕೊಡ್ತೀನಿ. ಒಂದು 2-3 ದಿನ ಬಿಟ್ಟು ತಿನ್ನು, ಚೆನ್ನಾಗಿ ಹುಳಿ ಎಲ್ಲ ಬಿಟ್ಕೊಂಡಿರ್ತದೆ. ಹಾಂ ಹ್ಞೂನೇ, ಆಯಿತು. ಹ್ಞೂ ಕೊಡಕ್ಕ, ನೀನೇನು ಯೋಚನೆ ಮಾಡಬೇಡ, ನಿಂಗೆ ಏನೇನು ಬೇಕು ಹೇಳು, ಸಾಮಾನು ನಿಂತಾಗ ಮಾಡ್ಕೊಡೋದು ನಾನು. ಸರಿ ಕಣಕ್ಕ, ಬರಲಾ? ಹೂನೆ ಆಯಿತು, ಹೋಗ್ಬಾ, ಬಾ ನಾಳೆ. ಹೂನಕ್ಕ, ಆಮೇಲೆ ಆ ಚೀಟಿದು ಅದೊಂಚೂರು ಮಾತಾಡೆ. ಹೂನಕ್ಕ, ನಾನು ಮಾತಾಡ್ತೀನಿ ಬಿಡು, ಮಾತಾಡ್ತೀನಿ ನಾನು. ಸರಿ ಬರಲಾ? ಆಯಿತು ಕಣೆ, ಆಯಿತು. ಪಾಪ ಇಷ್ಟು ಒಳ್ಳೆಯವಳು ಈ ಸರೋಜಿ, ಯಾವ ಜನ್ಮ ಸ್ನೇಹಿತೆ ಏನೋ ಇವಳು, ಈ ಜನ್ಮಕ್ಕೆ ನನಗೆ ಮತ್ತೆ ಸಿಕ್ಕಿದ್ದಾಳೆ. ಎಷ್ಟು ಸಹಾಯ ಮಾಡ್ತಾಳೆ ನನಗೆ. ಈ ಊರಲ್ಲಿ ಹೀಗೊಬ್ಳು ನನಗೆ ಇಷ್ಟು ಹತ್ರ ಆಗ್ತಾಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. <laughs> ಆದ್ರೂ ಮಾವಿನಕಾಯಿ ಮೇಲೆ ತುಂಬಾ ಆಸೆ ಅಂತ ಅನ್ಸುತ್ತೆ ಪಾಪ, ಅದಕ್ಕೆ ಏನೇನೋ ನಾಟಕ ಮಾಡ್ತಾಳೆ. ಹೋಗ್ಲಿ ಬಿಡು, ಅವಳು ತಿನ್ಲಿ ಪಾಪ. ಅರೆ, ಇದ್ಯಾಕಕ್ಕ ಇಲ್ಲಿ ಕೂತಿದ್ಯಾ? ಅಯ್ಯ ಬಾಯ್ ಕಾಳಮ್ಮ, ಮನೇಲಿ ಯಾರು ಇಲ್ಲ. ಯಾರು ಇಲ್ಲ? ಎತ್ತಾಗೋದ್ರಲ್ಲ? ನನ್ನ ಮಕ್ಳು ಇಬ್ರು ಕೆಲ್ಸಕ್ಕೆ ಹೋಗೋರೆ. ಆ ನನ್ನ ಲಾಸ್ಟ್ ಮಗ ಅದೆಲ್ಲಿ ಕುಡ್ಕೊಂಬಿದ್ದವನು. ಅಯ್ಯ, ಗಂಡ್ ಮಕ್ಳು ಬಿಡಕ್ಕ, ಮನೆ ತಾವ ಎಲ್ಲಿರ್ತಾರ ಅವರು? ನೀನ್ ಸೊಸೆದಿರು? ಅಯ್ಯೋ, ಏನ್ ಸೊಸೆದಿರೋ ಏನೋ. ದೊಡ್ಡೋಳು ನೋಡಿದ್ರೆ ಊರ್ ಸುತ್ತಕ್ ಹೋಗ್ತಾಳೆ. ಆ ಚಿಕ್ಕವಳು ನೋಡಿದ್ರೆ ಅದೇನೋ ಮಕ್ಕ ಎಲ್ಲ ಕೆರ್ಸ್ಕೊಂಬತ್ತಾರಲ್ಲ, ಅದೇ ಮಕ್ಕ ತೊಳಸ್ಕೊಳ್ಳೋದು. ಅಯ್ಯೋ, ಅದ್ಯಾಕದು? ಅದು ಯಾವ್ದದು ಪಾರ್ಲರು? ಅದೇ ಪಾರ್ಲರ್, ಪಾರ್ಲರ್ ಅಂತಾರ ಅದನ್ನ. ಊನಕ್ಕ, ಅದನ್ನ ಹಂಗೆ ಕರಿಯೋದು. ಹ್ಞೂ ನೋಡವ, ಮನೇಲೆ ಸೋಪ್ ಇಲ್ವಾ, ನೀರಿಲ್ವಾ? ಎಲ್ಲ ಇದ್ರೂ ಮಕ್ಕ ತೊಳ್ಸ್ಕೊಳಕ್ಕೆ ದುಡ್ಡು ಕಟ್ಟೋಬೇಕೇನೆ? ಅದೇನ್ ಬಂದಿತ್ತು? ಆ ದೊಡ್ಡೋಳು ನೋಡಿದ್ರೆ ಮನೇಲೇ ಇರೋದಿಲ್ಲ, ಅಲ್ಲಿ ಇಲ್ಲಿ ರಾಟೆ ರಾಟೆ ತಿರುಗ್ತದಲ್ಲ ಹಂಗೆ ತಿರುಗ್ತಾ ಇರ್ತಾಳೆ. ಚಿಕ್ಕವಳು ನೋಡಿದ್ರೆ ಹಿಂಗೆ ದುಡ್ಡು ಖರ್ಚು ಮಾಡೋದು. ಒಬ್ರು ನನ್ನ ನೆಟ್ಟು ನೋಡ್ಕೊಳ್ಳಲ್ಲ ಕಣೆ. ವಯಸ್ಸಾಗಿರೋ ಜೀವ ಎಷ್ಟು ನೋಯಿಸ್ತಾರೆ. ಈ ವಯಸ್ಸಲ್ಲಿ ರಾಣಿ ಥರ ಇರ್ಬೇಕಿತ್ತು. ಸೊಸೆದಿರು ಬರ್ತಾರೆ, ನನ್ನ ಸೇವೆ ಮಾಡ್ತಾರೆ, ರಾಣಿ ಥರ ನೋಡ್ಕೋತಾರೆ ಅನ್ಕಂಡೆ ಕಣೆ. ಆದ್ರೆ ಇವರು ನನ್ನ ನೋಡ್ಕೊಳ್ಳೋದಿಲ್ಲಿ, ನೆಟ್ಟಿಗೆ ಮನೆನೇ ನೋಡ್ಕೊಳ್ಳಲ್ಲ. ಅಯ್ಯೋ, ನನಗಂತೂ ಸಾಕು ಸಾಕಾಗೋಗೈತೆ. ಅದಕ್ಕೆ ನನ್ನ ಕಡೆ ಮಗ ಅವನಲ್ಲ, ಕುಡ್ಕನ ಪಡ್ಕನ ಯಾವ್ದಾರ ಒಂದು ಒಳ್ಳೆ ಹುಡುಗಿನ ತಂದು ಮದುವೆ ಮಾಡೋಣ ಅಂತಿದ್ದೀನಿ. ಅವಳನ್ನ ನಾನು ಚೆನ್ನಾಗಿ ನೋಡ್ಕೋತಳ ನೋಡೋಣ. ಅಯ್ಯ, ಅದ್ಯಾಕಕ್ಕ ಹಂಗಂತೀಯ? ಏನ್ ಮಾಡಕ್ಕಾಗ್ತದ ಬಿಡು. ಹಾ, ಎಲ್ಲ ನಮ್ಮ ಮನೆ ಬರ ಚೆನ್ನಾಗಿರ್ಬೇಕು. ಆಯ್ತಾಗ ಮಾಡು. ಹಿಂಗ್ ಕೊನೆ ಮಗಂಗೆ ಹುಡುಗಿನ ಊನೆ ಯಾವ್ದಾನ ಒಳ್ಳೆ ಹುಡುಗಿದ್ರೆ ನೋಡ, ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಪ್ಪ. ನಾವ್ ಹೇಳಿದ್ ಮಾಡಾಕ್ಬೇಕು, ಕುತ್ಕೊಂಡ್ರೆ ಕುತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಹ್ಞೂ, ಹಂಗಿರೋ ನೀನು ಹೇಳೋದು ಹೆಂಗೈತೆ ಅಂದ್ರೆ, ಅದು ಯಾವುದೋ ಉಪೇಂದ್ರನ್ ಪಿಕ್ಚರಾಗೆ ಅದೇ ರೋಬ ರೋಬ ಅಂತಾರಲ್ಲ, ರೋಬ, ಅದು ಹೆಂಗೆ ಏನು ಹೇಳ್ತೀವೋ ಅದನ್ನೇ ಮಾಡ್ತದಂತೆ. ಅಡುಗೆ ಮಾಡೋದ್ರೆ ಅಡುಗೆ ಮಾಡ್ತದಂತೆ, ಕುತ್ಕೊಂಡ್ರೆ ಕುತ್ಕೊಂತದಂತೆ, ಕಸ ಗುಡ್ಸೋದ್ರೆ ಕಸ ಗುಡ್ಸೋದಂತೆ, ಎಲ್ಲ ಮಾಡ್ತದಂತೆ. ಒಟ್ನಾಗ ನಿಂಗೆ ಆ ರೋಬ ಥರ ಇರೋ ಒಂದು ಸೊಸೆ ಬೇಕು. ಅಯ್ಯೋ, ನಮ್ಮ ಅತ್ತೆ ಇಲ್ಲಿ ಕುತ್ಕೊಂಡು ಏನು ಮಾಡ್ತಾವ್ರೆ ಇಲ್ಲಿ? ಜೊತೆ ಕಾಳಮ್ಮ ಬೇರೆ ಇರಂಗೈತೆ. ಓ ಕಾಳಮ್ಮ, ಸರೋಜಿ ಬಾಬಾ, ಏನು ಇಷ್ಟೊಂದು ಮಾವಿನಕಾಯಿ ತಂದ್ಬಿಟ್ಟಿದ್ಯಾ? ಎಲ್ಲಿ ತಂಡೆ? ಅಯ್ಯೋ, 100 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ. 100 ರೂಪಾಯ? ಓ, ನನಗೊಂದೆರಡು ಕೊಡೆ, ನಾನು ತಗೊಂಡೋಗಿ ಉಪ್ಪಿನಕಾಯಿ ಹಾಕತೀನಿ. ಏ ಇಲ್ಲಪ್ಪ, ನಾನು ಕೊಡೋಕ್ಕಾಗಲ್ಲ, 100 ರೂಪಾಯಿ ಕೊಟ್ಟಿದ್ದೀನಿ. ಮೊದಲೇ ನನ್ನ ಗಂಡ ದುಡ್ಡು ಕೊಡಲ್ಲ ಏನಿಲ್ಲ. ಅಯ್ಯ ಕೊಡೆ, ಏನಾಗಲ್ಲ ಒಂದೆರಡು. ಏ ಇಲ್ಲ ಕಳಮ್ಮ, ನಾನು ಕೊಡೋದಿಲ್ಲಪ್ಪ. ಕಾವ್ಯಕ್ಕಂಗೆ ಬೇರೆ ಸ್ವಲ್ಪ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ ಉಪ್ಪಿನಕಾಯಿ ಮಾಡಿ. ಇನ್ಯಾರಿಗೂ ಕೊಡಲ್ಲ. ನಮ್ಮ ಮನೇಲಿ ಎಷ್ಟು ಜನ ಅವ್ರು ಹೇಳು? ನಾನು, ನನ್ನ ಗಂಡ, ಆಮೇಲೆ ನನ್ನ ವಾರ್ಗಿತ್ತಿ, ನನ್ನ ಮೈದ್ನ, ಆಮೇಲೆ ನಮ್ಮತ್ತೆ, ಒಟ್ಟು 5 ಜನ. ಅದರಲ್ಲೂ ಲಾಸ್ಟ್ನೇ ಮೈದ್ನ ಕುಡ್ಕ, ಅವನು ಬೇರೆ ಉಪ್ಪಿನಕಾಯಿ ಯಾವಾಗಲೂ ಬೇಕೇ ಬೇಕು, ಕದ್ ಕದ್ ಬೇರೆ ಎತ್ಕೊಂಡು ಹೋಗ್ತಾನೆ. ಲೇ ಲೇ, ಲೇ ಏನೇ ನನ್ನ ಕೊನೆ ಮಗನ ಕುಡ್ಕ ಅಂತೀಯ ನೀನು? ಅವನಿಗೆ ಮರ್ಯಾದೆ ಬೇಡವಾ? ಅಯ್ಯೋ ಬಿಡತ್ತೆ, ಮರ್ಯಾದೆ ಕೊಟ್ಟು ಕೊಟ್ಟು ಸಾಕಾಯ್ತು ನನಗೆ. ಎಷ್ಟು ಕೊಟ್ಟರು ಉಳಿಸ್ಕೊಳ್ಳಲ್ಲ ಅವನು. ಐತ್ ಕಣೆ ಐತೆ ನಿಂಗೆ, ನನ್ನ ಮಗ ರಾಜ ರಾಜ ಥರ ಬೆಳಿತಾನೆ ನೋಡು. ಅಯ್ಯೋ, ರಾಜನ್ ಥರ ಬೆಳಿತಾನೋ ಇಲ್ಲ ಕೊತ್ತಂಬರಿ ಬೀಜನೇ ಹಾಕ್ತಾನೋ, ನಾನು ನೋಡಿದ್ದೀನಿ. ಹಾ, ಮಾತಾಡ್ರಿ ಮಾತಾಡ್ರಿ, ನನ್ನ ಮಗ ಕುಡ್ಕ ಅಂತ ಈ ಅಳಿಸ್ತೀರಾ? ಎಂತ ಹುಡುಗಿನ ತಂದು ಮದುವೆ ಮಾಡ್ತೀನಿ ನೋಡು. ಮನೆ ಜವಾಬ್ದಾರಿ ಎಲ್ಲ ಅವಳಿಗೆ ಕೊಟ್ಬಿಡ್ತೀನಿ. ಹಾ, ಕೊಡತ್ತೆ, ಕೊಡಿ ಕೊಡಿ, ಅವಾಗ ನಾವು ಆರಾಮಾಗಿರ್ತೀವಿ. ನನಗೂ ಈ ಜವಾಬ್ದಾರಿನ ಹೊತ್ಕೊಂಡು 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 ಅಂತ ಸಾಕಾಗೋಗಿದೆ. ಏನ್ ಭಾಳ ಜವಾಬ್ದಾರಿ ಹೊತ್ಕೊಂಡಿರೋದು ಇವಳು. ಹಾ, ತಂದಿಲ್ವ ಇವಾಗ ಉಪ್ಪಿನಕಾಯಿ ಮಾಡಕ್ಕೆ ಮಾವಿನಕಾಯಿನ? ಹೋಗ್ಲಿ ಪಾಪ ಅಂದ್ಬಿಟ್ಟು ನಾನು ಮನೆಯವ್ರಿಗೆಲ್ಲ ಉಪ್ಪಿನಕಾಯಿ ಮಾಡೋಣ ಅಂತ ತಂದ್ರೆ ನೀನ್ ನೋಡಿ ಎಂತ ಮಾತಾಡ್ತೀಯ? ಅಯ್ಯ ಬಿಡೆ ಸರೋಜಿ, ಅದು ಬಿಡೆ. ಇವಾಗ ಹೇಳಮ್ಮ, ಕೊಡ್ತೀಯ ಇಲ್ವೇಳು? ಏ ಇಲ್ಲ ಕಣಕ್ಕ, ಕೊಡೋದಿಲ್ಲ. ದುಡ್ಡು ನಂದಲ್ಲ, ಕಾವ್ಯಕ್ಕೊಂದು ಸಾಲ ಮಾಡಿ ಇಸ್ಕ ಬಂದಿದ್ದೀನಿ. ಅಯ್ಯ ಸಾಲನ ಓಲಿ ಬಿಡೆ, ಒಂದೆರಡು ಕೊಡೆ. ಏ ಅಕ್ಕೋ, ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ಸಾಲ ಮಾಡಿ ಇಸ್ಕೊ ಬಂದಿದ್ದೀನಿ ಅಂತ. ನೀನೊಳೆ ಅಲ್ಲಿ ಹೋಗಿ ಸ್ವಲ್ಪ ಮುಂದಕ್ಕೆ ಹೋಗಿ ನಡ್ಕೊಂಡು, ಅಲ್ಲೇ ಮಾವಿನಕಾಯಿನ ಹೋಗ್ತಾವನೆ, ಬೇಕಾದ್ರೆ ತಗೋ ಹೋಗು. ನೀನು ಬಿಡಮ್ಮ, ಇದು ಯಾಕೆ ಇಷ್ಟು ಜಿಪುಣತನ ಮಾಡ್ತೀಯೋ? ಹೋಗುವಾಗ ಯಾರು ಹೊತ್ಕೊಂಡು ಹೋಗ್ತಾರ? ಇರುವಾಗ ಹಂಚ್ಕೊಂಡು ತಿನ್ಬೇಕು. ನೋಡಕ್ಕ, ನೀ ಸೊಸೆ ಒಂದ್ ಎರಡು ಕೊಡು ಅಂದ್ರೆ ಹೆಂಗಾಡ್ತಾಳೆ ಆಗಲೇ ಕಳಮ್ಮ. ಅವಳೇನೋ ಸಾಲ ಮಾಡ್ಕೊಂಡು ತಂದಿದ್ದೀನಿ ಅಂತವಳೆ, ನೀನೊಳೆ. ಬೇಕಾದ್ರೆ ಒಂದು ಕೆಲಸ ಮಾಡು, ಒಂದು 20 ರೂಪಾಯಿ ಕೊಡು, ಇಸ್ಕೊಂಡು ಹೋಗು. ಬಿಡಕ್ಕ, ಆಯ್ತು ಬಿಡು. ನಿಮ್ಮ ಮಾವಿನಕಾಯಿನೂ ಬೇಡ, ಏನು ಬೇಡ, ತಿನ್ರಿ, ಉಪ್ಪಿನಕಾಯಿ ಹಾಕೊಂಡು ತಿನ್ರಿ. ಅತ್ತೆ, ಇದರಲ್ಲಿ ಉಪ್ಪಿನಕಾಯಿ ಮಾಡ್ತೀನಿ, ಒಂಚೂರು ಮಸಾಲೆ ಎಲ್ಲ ಹಾಕೊಟ್ಬಿಡ್ತೀರಾ? ಅಯ್ಯೋ ಹೋಗೆ, ಅಯ್ಯೋ ನನ್ನ ಕಷ್ಟ ನನಗಾಗೈತೆ, ಏನಾನ ಮಾಡ್ಕೊ ಹೋಗು. ಅಯ್ಯೋ ಅಯ್ಯೋ ಅಯ್ಯೋ, ನಿಮಗೆ ಅಂತ ನಾನು ತನ್ನಲ್ಲ, ನನ್ನ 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 ಬುದ್ಧಿ ಸರಿ ಇಲ್ಲ, ಮಾಡಿ ಮಾಡಿ ಸಾಯ್ಬೇಕು ನಾನೇ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಕಮೆಂಟ್ಸ್ ಮಾಡೋದ್ರಿಂದ ಕೂಡ ನಿಮಗೆ ಇಷ್ಟ ಆಗ್ತಿದೆಯೋ ಇಲ್ವೋ ಸ್ಟೋರಿ ಅಂತ ನಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನಗೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.